ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಈ ದಿನ ಮಾರ್ಚ್ 22, ವಿಶ್ವ ಜಲ ದಿನ, ವರ್ಲ್ಡ್ ವಾಟರ್ ಡೇ. ವಿಶ್ವ ಜಲ ದಿನದ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಹಾಗೆ 2025ರಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳನ್ನು ಕೂಡ ನೋಡ್ತಾ ಹೋಗೋಣ. ವಿಶ್ವ ಜಲ ದಿನ 2025ರ ಬಗ್ಗೆ ಕೇಳಲಾಗುವ ಪ್ರಶ್ನೆಗಳು. ಪ್ರಶ್ನೆ 1: ವಿಶ್ವ ಜಲ ದಿನವನ್ನು ಏಕೆ ಆಚರಿಸಲಾಗುತ್ತದೆ? ಉತ್ತರ: ಸಿಹಿ ನೀರಿನ ಮಹತ್ವವನ್ನು ಎತ್ತಿ ತೋರಿಸಲು ಮತ್ತು ಸುಸ್ಥಿರ ನೀರಿನ ನಿರ್ವಹಣೆಯನ್ನು ಪ್ರತಿಪಾದಿಸಲು ಪ್ರತಿ ವರ್ಷ ಮಾರ್ಚ್ 22ರಂದು ವಿಶ್ವ ಜಲ ದಿನವನ್ನು ಆಚರಿಸಲಾಗುತ್ತದೆ. ಪ್ರಶ್ನೆ 2: 2025ರ ವಿಶ್ವ ಜಲ ದಿನದ ವಿಷಯವೇನು? ಉತ್ತರ: 2025ರ ವಿಶ್ವ ಜಲ ದಿನದ ವಿಷಯ ಹಿಮನದಿ ಸಂರಕ್ಷಣೆ. ಇದು ಹಿಮನದಿಗಳು ಜೀವ ಮತ್ತು ಜಲಚಕ್ರವನ್ನು ಉಳಿಸಿಕೊಳ್ಳುವಲ್ಲಿ ವಹಿಸುವ ನಿರ್ಣಾಯಕ ಪಾತ್ರವನ್ನು ಒತ್ತಿ ಹೇಳುತ್ತದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ 3: ರಾಷ್ಟ್ರೀಯ ಜಲ ದಿನವನ್ನು ಯಾರು ಘೋಷಿಸಿದರು? ಉತ್ತರ: ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು 1993ರಲ್ಲಿ ಮಾರ್ಚ್ 22ನ್ನು ವಿಶ್ವ ಜಲ ದಿನವೆಂದು ಘೋಷಿಸಿತು. ಪ್ರಶ್ನೆ 4: ವಿಶ್ವ ಜಲ ದಿನದ ಧ್ಯೇಯವಾಕ್ಯವೇನು? ಉತ್ತರ: ವಿಶ್ವ ಜಲ ದಿನದ ಧ್ಯೇಯವಾಕ್ಯವು ಅದರ ಥೀಮ್ ಆಧರಿಸಿ ವಾರ್ಷಿಕವಾಗಿ ಬದಲಾಗುತ್ತದೆ. 2025ರಲ್ಲಿ ಇದು ಹಿಮಪಾತ ಸಂರಕ್ಷಣೆ ಮೇಲೆ ಕೇಂದ್ರೀಕರಿಸುತ್ತದೆ. ಹಾಗೆ 2025ರ ವಿಶ್ವ ಜಲ ದಿನದ ಧ್ಯೇಯವಾಕ್ಯ ಅಂದರೆ ಥೀಮ್ ಏನಂತ ಹೇಳಿದ್ರೆ ಹಿಮಪಾತ ಸಂರಕ್ಷಣೆ ಅಥವಾ ಹಿಮನದಿ ಸಂರಕ್ಷಣೆ. ಪ್ರಶ್ನೆ 5: ನೀರು ಎಂದರೇನು? ಉತ್ತರ: ನೀರು ಪಾರದರ್ಶಕ, ರುಚಿಯಿಲ್ಲದ, ವಾಸನೆಯಿಲ್ಲದ ಮತ್ತು ಬಹುತೇಕ ಬಣ್ಣರಹಿತ ರಾಸಾಯನಿಕ ವಸ್ತುವಾಗಿದ್ದು, ಇದು ತಿಳಿದಿರುವ ಎಲ್ಲ ರೀತಿಯ ಜೀವಗಳಿಗೂ ಅವಶ್ಯಕವಾಗಿದೆ. ಪ್ರಶ್ನೆ 6: ವಿಶ್ವ ಜಲ ದಿನದ ಪ್ರಮುಖ ಸಂಕೇತ ಯಾವುದು? ಉತ್ತರ: ವಿಶ್ವ ಜಲ ದಿನದ ಪ್ರಮುಖ ಸಂಕೇತವೆಂದರೆ ನೀರಿನ ಹನಿ. ಇದು ಈ ಪ್ರಮುಖ ಸಂಪನ್ಮೂಲದ ಸಾರ ಮತ್ತು ಮಹತ್ವವನ್ನು ಪ್ರತಿನಿಧಿಸುತ್ತದೆ. ನಮ್ಮ ಅವಶ್ಯಕತೆಗಿಂತ ಹೆಚ್ಚು ನೀರನ್ನು ಪೋಲು ಮಾಡಬಾರ್ದು. ಇದಿಷ್ಟು ಇವತ್ತಿನ ಪ್ರಶ್ನೆಗಳು, ವಿಶ್ವ ಜಲ ದಿನದ ಪ್ರಶ್ನೆಗಳಾಗಿರುತ್ತೆ. ಹಾಗೆಯೇ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.